ಯಾವ ಗದಗನಿಂದ ಶ್ರೀ ಕ್ಷೇತ್ರ ಪಂಢರಪುರಕ್ಕೆ ಪಾದಯಾತ್ರ ಇವತ್ತು ನಾಲ್ಕನೇ ದಿವಸದ ಠಿಕಾಣಿ ವಸತಿ ಜಾಗದಲ್ಲಿ ನಾವಿದ್ದೀವಿ. ವಿಜೃಂಭಣೆಯಿಂದ ಮತ್ತು ಆನಂದದಿಂದ ಪಾದಯಾತ್ರೆ ಮಾಡ್ಕೊಂತ ಎಲ್ಲರೂ ಸೇವೆಯನ್ನು ಮಾಡ್ಕೊಂತ ಬಂದಿದ್ದೀವಿ. ಸತತವಾಗಿ ನಾಲ್ಕು ದಿವಸ. ಇವತ್ತು ತಗೊಂಡಿರುವಂಥ ಓವಿ ಜ್ಞಾನೇಶ್ವರ ಮಹಾರಾಜರದವ್ರದ್ದು. ಆ ಓವಿ ಅರ್ಥ ಏನಂದ್ರೆ, ತೂ ಮನಾಯೇ ಮೀಚಿಕರಿ ಮಾಜಿಯಾ ಭಜನ ಪ್ರೇಮದರಿ ಸರ್ವಸ್ತ್ರ ನಮಸ್ಕಾರಿ ಮಾಜಾಯಿಕತಿ. ಭಗವಂತನಿಗೆ ಪ್ರಿಯ ಏನ್ರಿ? ಭಜನ. ಭಗವಂತ ಭಜನ ಪ್ರಿಯ. ಭಜನ ಪ್ರಿಯ ಯಾವುದು ಮತ್ತ ಭಗವಂತ ನಮ್ಮ ಎಲ್ಲರಿಗೂ ನಮಸ್ಕಾರಗಳನ್ನು ಸಲ್ಲಿಸುತ್ತಾನೆ ಈ ಓವಿ ಮೂಲ ಮೂಲಕ. ಸರ್ವಸ್ತ್ರ ನಮಸ್ಕಾರಿ ಮಾಜಾ ಏಕತಿ. ನೀವೆಲ್ಲರೂ ಎಲ್ಲ ಭಜನಿ ಮಂಡಳಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾರೆ. ಯಾರು? ಸಾಕ್ಷಾತ್ ಪಾಂಡುರಂಗ. ಅದೇ ರೀತಿ ಆದಂಥ ಭಜನೆ ಮಾಡೋದರಿಂದ ನಮಗೆ ಎಷ್ಟು ಪಾಪಗಳು ಮೋಚನೆ ಆಗ್ತಿದಾವೆ. ಹರಿಪಾಠ ವಿವರಣೆ ಒಳಗೆ ಸಾಕಷ್ಟು ಅಭಂಗಗಳಿದಾವೆ. ಹರಿಪಾಠ ಅರಿ ಉಚ್ಚಾರಣೆ ಅನಂತ ಪಾಪ ರಾಶಿ ಜಲತಿಲಯಾಕ್ಷಿ ಕ್ಷಣ ಮಾತ್ರಿ ತೃಣ ಅಗ್ನಿಮೇಳ ಸಮರಸ ಜಾಲೆ ತೈಸೆ ನಾಮಿಕೆಲೆ ಜಪತ ಅರಿ. ಹರಿ ಉಚ್ಚಾರಣೆ ಮಂತ್ರ ಪಯಗಾದ ಬಳೇ ಭೂತ ಬೇದ ಬೇಣೆ ಬೇಣೆ ತೆತೆ ಜ್ಞಾನದೇವಮಣಿ ಹರಿ ಮಾಜಾ ಸಮರ್ಥ ನ ಕರವೆ ಅರ್ಥ ಉಪನಿಷದೆ.
ಪೈಯಗಾದ ಭೂತಬಾಧ ಬೇಣಿತೇತೆ ನ ಉಪನಿಷದ್.
ಜ್ಞಾನೇಶ್ವರ ಮಹಾರಾಜರು ಈ ಏನು ಹರಿಪಾಠ ಇದೆ ಅಲ್ರಿ, ಆರು ಶಾಸ್ತ್ರ, ಹದಿನೆಂಟು ಪುರಾಣ,
ನಾಲ್ಕು ವೇದ.
ನಾಲ್ಕು ವೇದ ಎಲ್ಲಾ ಈ ಹರಿಪಾಠ ಒಳಗೆ ಇಟ್ಟು ಬಿಟ್ಟಿದ್ದಾರೆ. ಎಲ್ಲ ತಿಳ್ಕೊಳ್ಳೋದ್ರೊಳಗೆ ಇದ್ರೊಳಗೆ ತಿಳ್ಕೊಳ್ಳೋದು ನಾವು ಅಷ್ಟೆಲ್ಲ ಬರೆದು ಇಟ್ಟಿದ್ದಾರೆ. ಆದ್ರೆ ನಾವು ಅದ್ರ ಕಡೆ ಲಕ್ಷ್ಯ ಇಲ್ಲ. ಲಕ್ಷ್ಯ ಕೊಡ್ಬೇಕಾಗ್ತದ. ನಾವು ಇನ್ನೂ ಸಾಧಕ ಅವಸ್ಥೆ ಮಾಡ್ಬೇಕಾಗ್ತದ. ಆದ್ರೆ ನಾವು ವಯಸ್ಸಾಗಿರ್ಬೋದು, ಆದ್ರೆ ಸಾಧಕ ಅವಸ್ಥೆ ನಮಗೆ ಯಾವಾಗಲೂ ವಯಸ್ಸಿಲ್ಲ. ಅದಕ್ಕೆ ಯಾವಾಗಲಾದರೂ ನಾವು ಸಾಧಕ ಅವಸ್ಥೆದೊಳಗೆ ಬರಬಹುದು. ಏನ್ರಿ ಇದರಲ್ಲಿ ಏನ್ ಹೇಳ್ತಾ ಇದಾರೆ ಅಂದ್ರೆ, ಅರಿ ಉಚ್ಚಾರಣೆ ಮನ್ ಅರಿ ಉಚ್ಚಾರಣೆ ಅನಂತ ಪಾಪರಾಶಿ. ಅರಿ ಉಚ್ಚಾರಣೆಲಿಂದ್ರ ಅನಂತ ಪಾಪಗಳನ್ನು ನಾವು ಕಳ್ಕೋಬಹುದು ಬರೀ ಕ್ಷಣ ಮಾತ್ರದಲ್ಲಿ. ಜಲತಿಲ ಯಾಶಿ ಕ್ಷಣ ಮಾತ್ರೆ, ಒಂದು ಕ್ಷಣದಲ್ಲಿ ಹರಿನಾಮವನ್ನು ಜಪಿಸುತ್ತಾ ನಾವು ಸಾಕಷ್ಟು ಪಾಪಗಳನ್ನು ವಿಮೋಚನೆ ಮಾಡ್ಕೋಬಹುದು.
ಏನ್ರಿ? ತೃಣ ಅಗ್ನಿಮೇಳ ಸಮರಸ ಜಾಲ ತೈಸೇನಾಮಿಕೆಲೆ ಜಪತ ಅರಿ. ಅರಿ ಉಚ್ಚಾರಣೆ ಮಂತ್ರಾಪಯಗಾದ ಬಳೇ ಭೂತ ಬ ಬೇ ಬಳೇ ಭೂತ ಬಾದ ಬೇಣೆ ತೇತಿ. ನಮ್ಮ ಆಜು ಬಾಜು ಏನಿದ್ರು ಅವು ಎಷ್ಟೋ ದೂರ ಕಾಳ ಸತಕ್ಕೆ ಇಲ್ಲಿ ಬರಾಕ ನಮಗೆ ಎದರ್ತಾನ್ರಿ. ಎದಕ್ಕಂದ್ರೆ ಈ ಭಜನಿ ಶಕ್ತಿ ಅಷ್ಟಿರ್ತದ ಏನ್ರಿ. ಭಜನಿ ಯಾವ ರೀತಿ ಮಾಡ್ಬೇಕ್ರಿ? ನಿನ್ನೆ ನಾಮಸ್ಮರಣೆ ಬಗ್ಗೆ ತಿಳಿಸಿದೀವಿ. ಶೀತ ವೇಡಾವೇ ಉಷ್ಣ ಪಾಂಗುರಾವೇ ವೃಷ್ಟಿಚಿಯ ಅಸಾವೇ ಗ್ರಾಂತು. ಜ್ಞಾನೇಶ್ವರ ಮಹಾರಾಜರು ಇನ್ನೊಂದು ಓವಿಯಲ್ಲಿ ಹೇಳ್ತಾ ಇದ್ದಾರೆ, ಎಷ್ಟೋ ಜನ ಸಾಕಷ್ಟು ವ್ಯಕ್ತಿಗಳು ಯಜ್ಞಕ್ಕೆ ಕುಂತಿದ್ದಾರೆ, ತಪಸ್ಸಕ್ಕೆ ಕುಂತಿದ್ದಾರೆ. ಹೆಂಗ್ ಕುಂತಿದ್ದಾರೆ ಅವರು? ಶೀತ ಬೇಡಾವೇ ಉಷ್ಣ ಪಾಂಗುರಾವೇ ವೃಷ್ಟಿಚಿಯ ಅಸಾವೇ ಗ್ರಾಂತು. ಶೀತವನ್ನು ತಡ್ಕೊಂಡು, ಚಳಿಯನ್ನು ತಡ್ಕೊಂಡು, ಮಳೆಯನ್ನು ತಡ್ಕೊಂಡು ಜ್ಞಾನಕ್ಕೆ ತಪಸ್ಸಕ್ಕೆ ಕುಂತಿದ್ದಾರೆ. ಅವ್ರೇನ್ ಹೇಳ್ತಾ ಇದ್ದಾರೆ ಜ್ಞಾನೇಶ್ವರ ಮಹಾರಾಜರು, ಇವು ಯಾವ ಮಾಡ್ಬೇಡ್ರಿ ನೀವು, ಇವು ಎದಕ್ ಮಾಡ್ತೀರಿ ಅಷ್ಟೆಲ್ಲ ನಾವು ದೇಹ ಖಂಡನೆ ಮಾಡ್ಕೊಂಡು ತೀರ್ಥಯಾತ್ರೆ ಮಾಡ್ರಿ, ನಾಮಸ್ಮರಣೆ ಮಾಡ್ರಿ, ಪ್ರತಿಯೊಂದನು ಇಲ್ಲಿ ಅಭಂಗ ಮೂಲಕ ಹೇಳ್ಬಿಟ್ಟಿದ್ದಾರೆ. ಇನ್ನೊಂದು ಅಭಂಗದೊಳಗೆ ಜ್ಞಾನದೈವಮಣಿ ಜಾಲಾರಿ ಪಾಠ ಪೂರ್ವಜ ವೈಕುಂಠ ಮಾರ್ಗ ಸೂಪ.
ಮಾರ್ಗ ಸ್ವರೂಪ.
ನಾವು ನಾಮಸ್ಮರಣೆ ಮಾಡೋದರಿಂದ ನಮ್ಮ ಪೂರ್ವಜರು, ನಮ್ಮ ವಂಶಾವಳಿಯಲ್ಲಿ ಪೂರ್ವಜರು ಏನ್ ಇರ್ತಾರಲ್ರಿ, ಅವ್ರ ಸತಕ್ಕೆ ಸ್ವರ್ಗಕ್ಕೆ ಹೋಗ್ತಾರಂತೆ. ನಾವು ನಾಮಸ್ಮರಣೆ ಮಾಡಿದ್ರೆ, ನಾವು ನಮ್ಮ ಪೂರ್ವಜರಲ್ಲಿ ನಾವು ನೋಡಿರ್ತೀವೋ ಇಲ್ಲ ಗೊತ್ತಿಲ್ಲ, ನಾವು ಮಾಡಿದಂಥ ಫಲ ಅವ್ರಿಗೂ ಸಿಗ್ತದ. ಅಷ್ಟು ಗೂಢವಾಗಿ ಇದೆ ಈ ಹರಿಪಾಠದಲ್ಲಿ ಆಯ್ತು, ಜ್ಞಾನೇಶ್ವರಿಯಲ್ಲಿ ಆಯ್ತು ಏನ್ರಿ. ಮುಂದೆ ಇನ್ನೂ ಒಂದು ಹರಿಪಾಠ ಅಭಂಗದಲ್ಲಿ ಇದೆ, ನಿತ್ಯ ನೇಮ ನಾಮಿತು ಪ್ರಾಣಿ ದುರ್ಲಭ ಲಕ್ಷ್ಮೀ ವಲ್ಲಭ ತಯಾಜವಳಿ. ನಿತ್ಯ ನೇಮ ನಾವು ಮಾಡೋದ್ರಲಿಂತ್ರ ಲಕ್ಷ್ಮೀ ವಲ್ಲವ ಅಂದ್ರ ಲಕ್ಷ್ಮಿ ಅಲ್ರಿ ಬರೋದು ನಮ್ ಕಡೆ, ವಲ್ಲವ ಅಂದ್ರ ಲಕ್ಷ್ಮಿಯ ಪತ್ ಪತಿ.
ಪತಿ.
ಕೆಲವು ಜನ ಏನಂದ್ರೆ ಲಕ್ಷ್ಮಿ ಬರ್ತಾ ಇದು ನಿತ್ಯ ನೇಮ ಮಾಡಿದ್ರೆ ಲಕ್ಷ್ಮಿ ಹಿಂಗನು ತಿಳ್ಕೊಳ್ಳೋರು ಬಹಳ ಅದಾರಿ ಏನ್ರಿ. ಆದ್ರೆ ನಾವು ನೋಡಿದ ಪ್ರಕಾರ ಹೇಳಕತ್ತೀವಿ, ಇದ್ದಿದ್ದು ಹೇಳ್ಬೇಕಾಗ್ತದ. ಯಾಕಂದ್ರೆ ಇದು ಗಾದಿ ಅಷ್ಟು ಶಕ್ತಿ ಇದೆ ಏನ್ರಿ. ನಾಮಸ್ಮರಣೆಲಿಂತ್ರ ಪ್ರಹ್ಲಾದ ಎಷ್ಟು ಘಟನೆಗಳಲ್ಲಿ ಉಳಿದು ಬಂದ.
ಸಾಕಷ್ಟು ಶಿಕ್ಷೆಯನ್ನು ಕೊಳ್ಳಕ್ಕೆ ಹೋದ್ರೆ ಬರೀ ನಾರಾಯಣ ಅಂದ್ರೆ ಸಾಕು, ನಾರಾಯಣ ಬಂದು ನಿಂದಿರ್ತಿದ್ದ. ಅದಕ್ಕೆ ಏನ್ ಬೇಕು? ಸಮಬುದ್ಧಿಗೇತೋ ಸಮನಾ ಶ್ರೀಹರಿ ಸಮಾಧಮವರಿ ಅರಿಜಾಲ ಸರ್ವಾಗಟಿ ರಾಮ ದೇಯಿ ದೇಕಿ ಸುರಪ್ರಕಾಶಕ ಶಾಸ್ತ್ರ. ಎಲ್ಲವನ್ನು ಸಮವಾಗಿ ನೋಡಬೇಕು. ಇನ್ನೊಂದು ಭಾವನೆ ಸ್ವಚ್ಛ ಇರಬೇಕು. ಇದ್ರೆ ಮಾತ್ರ ನಮಗೆ ಏನಾಗ್ತದ? ಭಗವಂತನ ಕೃಪೆ, ಭಗವಂತನ ಆಶೀರ್ವಾದ ನಮಗೆ ದೊರಕ್ತದ. ಇನ್ನೊಂದು ರೀತಿಯಲ್ಲಿ ಹೇಳ್ಬೇಕಂದ್ರೆ ಈ ದಿಂಡಿಯಲ್ಲಿ ಎಲ್ಲರಿಗೂ ಗುರುವಿನ ಕೃಪಾ ಇದೆ. ಗುರುವಿನ ಕೃಪಾ ಅಂದ್ರೆ ಇಲ್ಲಿ ಸಾಕಷ್ಟು ಬೋಸಾರ ಆಗ್ಬೋದು, ಸೌಜ ಆಗ್ಬೋದು, ಮತ್ತೆ ಮರಾಠ ಆಗ್ಬೋದು, ಅಗಸರ ಆಗ್ಬೋದು. ಪ್ರತಿಯೊಬ್ರು ಇಲ್ಲಿ ಕೂಡ್ಬೇಕಂದ್ರೆ ಅಲ್ಲಿ ಸಾಕಷ್ಟು ದಿಂಡಿಗಳಿದಾವೆ. ಎಲ್ಲಾರು ಹೆಂಗಿದಾರೆ ಅಂದ್ರೆ ಅವ್ರವ್ರ ಸಮಾಜ. ಇದು ಹೆಂಗಿದೆ ಅಂದ್ರೆ ಅಮಿ ತುಮಿ ಕೇಳಿ ಮಿಳಿ ಗದಾರೋಳಿ ಆನು. ನಾವು ನೋಡಿದ್ರೆ ಸುಡುಗಾರಿಸಿದ್ರು ಅದ್ರೊಳಗೆ. ಇಷ್ಟೆಲ್ಲ ಹೋಗ್ಬೇಕಂದ್ರೆ ಏನ್ ಕಾರಣ? ನಾಮಸ್ಮರಣೆ ಫಲ ಕಾರಣ. ಇದು ಸಂಪ್ರದಾಯ ಇರ್ಲಿಲ್ಲ ಮತ್ತೆ ಏನೂ ಇರ್ಲಿಲ್ಲ ಅಂದ್ರೆ ನಾವೆಲ್ಲ ಕೂಡ್ತಿದ್ದಿಲ್ಲ, ನೀವ್ಯಾರು ನಾವ್ಯಾರು, ಹಿಂಗಾಗ್ತಿತ್ತು. ಈ ನಾಮಸ್ಮರಣೆ ಫಲ ಪ್ರತಿಯೊಬ್ಬರು ಕೂಡಿಸ್ಕೊಂಡು ಹೋಗುವಂತ ಒಂದು ಶಕ್ತಿ ಇದ್ರೊಳಗಿದೆ. ಅದಕ್ಕಾಗಿ ಪ್ರತಿಯೊಬ್ಬರು ನಾಮಸ್ಮರಣೆ ಮಾಡಬೇಕು. ಭಗವಂತ ಭಜನಿ ಪ್ರಿಯ, ಭಗವಂತನಿಗೆ ನಾವು ಭಜನೆಯನ್ನೇ ಮಾಡಬೇಕು. ಅದು ಹೆಂಗ್ ಮಾಡಬೇಕು? ಆನಂದದಿಂದ ಮಾಡಬೇಕು, ಮನಸ್ಸು ಶುದ್ಧಲಿಂತ್ರ ಮಾಡಬೇಕು, ಸ್ವಚ್ಛ ಭಾವನೆಲಿಂತ್ರನೇ ನಾಮಸ್ಮರಣೆ ಮಾಡಬೇಕು ಏನ್ರಿ. ಅದಕ್ಕಾಗಿ ಇವತ್ತಿನ ದಿವಸ ಕೀರ್ತನೆ ಮಾಡೋದಿತ್ತು. ಎಲ್ಲಾರು ಸಾಕಷ್ಟು ದೂರ ದಾರಿ ಸ್ವಲ್ಪ ಅಸ್ತವ್ಯಸ್ತ ಆಗಿದೆ. ಆ ಕಾರಣದಿಂದ ಇವತ್ತು ಕೀರ್ತನೆ ಮಾಡಂದ್ರು ನಾನೇ ಸುಮ್ಮನೆ ಇಲ್ರಿ, ಒಂದು ಹತ್ತು ನಿಮಿಷ ನೇಮಾರ ಮಾಡ್ಬೇಕಂತೇಳಿ ಉದ್ದೇಶಪೂರ್ವಕವಾಗಿ ಒಂದು ಹತ್ತು ನಿಮಿಷ ಪ್ರವಚನ ಸೇವೆ ಹಮ್ಮಿಕೊಂಡಿದ್ವಿ. ಎಲ್ಲಾರು ಸ್ತೋತ್ರ ವರ್ಗದವರು ಎಲ್ಲಾರು ಕುಂತಿದ್ದಕ್ಕೆ ಧನ್ಯವಾದಗಳು ಹೇಳ್ತಾ ಈ ಒಂದು ಪ್ರವಚನೆಯನ್ನು ಜ್ಞಾನೇಶ್ವರ ಮಹಾರಾಜರಿಗೆ, ನಮಗೆ ವಾರಿ ಕೊಟ್ಟಂತ ಗುರುಗಳಿಗೆ ಅರ್ಪಿಸುತ್ತಾ ಈ ಪ್ರವಚನವನ್ನು ಮಂಗಳವನ್ನು ಮಾಡ್ತಿದ್ದೇನೆ. ಏನಾರ ತಪ್ಪು ತಡಿಗಳು ಶಬ್ದಗಳಿದ್ರೆ ಅದನ್ನು ಬಿಟ್ಟು ಒಳ್ಳೆ ಶಬ್ದಗಳಿತ್ತಂದ್ರೆ ನೀವು ತಗೊಂಡು ಅದನ್ನೇ ಇದು ಮಾಡ್ರಿ ಅಂತ ಹೇಳ್ತಾ ಈಗ ಸದ್ಯದಲ್ಲಿ ಪ್ರವಚನ ಸೇವೆ ಮುಕ್ತಾಯ ಮಾಡುತ್ತೇನೆ. ತೂ ಮನಾಯಿ ಮೇಚಿಕರಿ ಮಾಜಿಯಾ ಭಜನ ಪ್ರೇಮದರಿ ಸರ್ವಸ್ತ್ರ ನಮಸ್ಕಾರಿ ಮಾಜಾಯಿ ಕತಿ ನಾತರಿ ಬಾಲಕ ಬೋಬಡಾ ಬೋಲಿ ಕಾ ವಾಕುಡಾ ವಿಚಕಾ ಪೋಲಿ ತೇ ಜೋಜು ಕರುಣಿ ಮಾವಲಿ ರಿಜೇಜೀವಿ. ಪುಂಡಲೀಕ ವರದರಿ ವಿಠಲ ಶ್ರೀ ಜ್ಞಾನದೇವ ತುಕಾರಾಮ ವಿಠಲ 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 ವಿಠಲ. ಮುಗಿಸಿಲ್ಲ, ಮುಗಿಸಿ ಯಾರು ಮಹಾರಾಜ್.
ಹೌದು.